ಯಾವರು?
ಈ ಕಡೆ ಈ ಕಡೆ
ಸರ್, ಈ ಕಡೆ ನೋಡ್ರಿ ಒಂದು ಸ್ವಲ್ಪ.
ಯಾವೂರಣ್ಣ? ಅರೆಮನ. ಏನಾಗಿತ್ತು?
ಆರಾಮಾಗಲಿ. ಭಾಳ ಮತ್ತು ವಾತಾವರಣ ಇದೈತೆ.
ನಿಮ್ದು?
ಜ್ಯೂಸ್ ಕೊಡ್ರಿ ಇಲ್ಲಿ. ಏ, ಇಲ್ಲಿ ಜ್ಯೂಸ್ ಕೊಡ್ರಿ. ಇಲ್ಲಿ ಇಲ್ಲಿ
ಕೊಡು, ಇನ್ನೊಂದು ಕೊಡು.
ಬರ್ರಿ.
ಸರ್, ಇವತ್ತು ಈದ್ ಮಿಲಾದ್ ಪ್ರಯುಕ್ತ ತಾವು ರಾಣೆಬೆನ್ನೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ಔಷಧಿಗಳನ್ನು ಕೊಟ್ಟಿದ್ದೀರಿ ಮತ್ತು ಹಣ್ಣು ಹಂಪಲುಗಳನ್ನು ಕೊಟ್ಟಿದ್ದೀರಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಅಭಿಪ್ರಾಯದಲ್ಲಿ ಏನು ಹೇಳ್ತೀರಿ ಸರ್?
ಸೃಷ್ಟಿಕರ್ತ ಅಲ್ಲಾಹುವಿನ ಕೊನೆಯ ಪ್ರವಾದಿ ಎಂದೇ ಈ ನಮ್ಮ ಹಜರತ್ ಮೊಹಮ್ಮದ್ ಪೈಗಂಬರು ಜನ್ಮದಿನೋತ್ಸವದ ಅಂಗವಾಗಿ ನಾವೆಲ್ಲ ಇದನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅದರ ಶುಭಾಶಯಗಳನ್ನು ಎಲ್ಲರಿಗೂ ಹೇಳ್ತಾ, ಜೊತೆಗೆ ಆಡಂಬರದ ಡಿ ಜೆ ಗಿಜೆ ಹಚ್ಚಿಕೊಂಡು ಕಾರ್ಯಕ್ರಮ ಮಾಡ್ದೇನೆ ಈ ಥರದ ಬಡ ರೋಗಿಗಳಿಗೆ ಈ ದಾನ ಧರ್ಮ ಮಾಡಿ ಆ ಅಲ್ಲಾಹುವಿನ ಕೃಪೆಗೆ ನಾವೆಲ್ಲ ಪಾತ್ರ ಆಗೋಣ ಅಂತಕ್ಕಂಥ ಒಳ್ಳೆ ಕಾರ್ಯಕ್ರಮ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಭಾಳ ಹೆಮ್ಮೆಯಿಂದ ನಾನು ಹೇಳಬೇಕು.
ಸರ್, ಏನು ಇವತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಏನು ಒಂದು ಸೌಹಾರ್ದತೆಯಿಂದ ಏನು ಇವತ್ತು ರಾಣೆಬೆನ್ನೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸಂಬಂಧಪಟ್ಟಂತೆ ಏನು ಹಣ್ಣು ಹಂಪಲುಗಳನ್ನು ಇವತ್ತು ವಿತರಣೆ ಮಾಡ್ತಾ ಇದ್ದೀರಿ ಮುಸ್ಲಿಂ ಬಾಂಧವರ ಜೊತೆಗೆ, ಸರ್, ಈ ಕುರಿತಂತೆ ತಮ್ಮ ಅಭಿಪ್ರಾಯದಲ್ಲಿ ಏನು ಹೇಳ್ತೀರಿ?
ಇವತ್ತು ಉತ್ತರ ಕರ್ನಾಟಕದ ಹೆಬ್ಬಾಗಿಲು ರಾಣೆಬೆನ್ನೂರು ನಗರ ಒಂದು ವಾಣಿಜ್ಯ ನಗರ ಮತ್ತು ಎಲ್ಲ ಜಾತ್ಯತೀತವಾಗಿ ಸೌಹಾರ್ದತೆಯನ್ನು ಹೊಂದಿದಂಥ ಒಂದು ನಗರ. ಈ ನಗರದಲ್ಲಿ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಈದ್ ಮಿಲಾದ್ ಹಬ್ಬವನ್ನು ಎಲ್ಲರೂ ಸಂತೋಷದಿಂದ ಇವತ್ತು ಮೆಹಬೂಬ್ ಸಾಹೇಬ್ ಸಾವ್ಕಾರರ ನೇತೃತ್ವದಲ್ಲಿ ಮತ್ತು ಇರ್ಫಾನ್ ದಿಡುಗೂರು ಮತ್ತು ಅಹಮದ್ ಅವರ ನೇತೃತ್ವದಲ್ಲಿ ಒಂದು ಶಾಸಕರ ಒಂದು ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಸರ್ಕಾರಿ ಆಸ್ಪತ್ರೆ ಮತ್ತು ಇತರೆ ಅನಾಥ ಮಕ್ಕಳಿಗೆ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಎಲ್ಲರೂ ಹಬ್ಬದವನ್ನು ಸಂಭ್ರಮದಿಂದ ನಾವು ಇವತ್ತು ಉಚಿತವಾಗಿ ನಮ್ಮ ಅಳಲು ಸೇವೆಯನ್ನು ಇವತ್ತು ಮಾಡ್ತಾ ಇದ್ದೇವೆ. ಎಲ್ಲರೂ ಸಂತೋಷದಿಂದ ಇವತ್ತು ನಾವು ಒಂದೇ ಏಕತೆಯ ಭಾವನೆಯಿಂದ ಯಾವುದೇ ಒಂದು ಆ ಕಲ್ಮಶ ಮನಸ್ಸನ್ನು ಇಟ್ಟುಕೊಳ್ಳದೆ ಇವತ್ತು ಈ ಹಬ್ಬದ ಆಚರಣೆಯನ್ನು ಮಾಡುತ್ತಾ ಮಾಡೋದ್ರ ಜೊತೆಗೆ ನಾವು ರೋಗಿಗಳಿಗೆ ಉಚಿತವಾದಂಥ ಹಣ್ಣು ಹಂಪಲುಗಳನ್ನು ಹಂಚಿ ನಾವು ಹಬ್ಬವನ್ನು ಸಂತೋಷವಾಗಿ ಮಾಡ್ತಾ ಇದ್ದೇವೆ.
ಸರ್ವರಿಗೂ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ, ನಮ್ಮ ಗಣ್ಯ ವರ್ತಕರಾದಂಥ ಮುಹೀಬ್ ಲೋಹಾರ್ ಇವರು ಹಾಗೂ ಆ, ಮುಖಂಡರಾದಂಥ ಸೈಯದ್ ಅಹಮದ್ ಕಿಲ್ಲೆದಾರ್ ಹಾಗೂ ನಮ್ಮ ಎಲ್ಲ ಸಮಾಜದ ಮುಖಂಡರು ನಾಗರಾಜ್ ಮರಿಯಮ್ಮನವರು ಹಾಗೂ ಹನುಮಂತಪ್ಪ ಕಬ್ಬಾರ್, ರಾಜೀವ್ ಮಾದಮ್ಮನವರು, ಎಲ್ಲ ಸಮಾಜದವರು ಸೇರಿ ಇವತ್ತು ಹಬ್ಬದ ಪ್ರಯುಕ್ತ ರೋಗಿಗಳಿಗೆ, ಅನಾಥ ಮಕ್ಕಳಿಗೆ, ಅಂಧ ಕಿವುಡ ಮೂಗ ಮಕ್ಕಳಿಗೆ ಮತ್ತು ನಿರಾಶ್ರಿತ ಮಕ್ಕಳಿಗೆ ಎಲ್ಲರಿಗೂ ಹಣ್ಣು ಹಂಪಲು ಹಂಚೋದರ ಮೂಲಕ ಬ- ರಾಷ್ಟ್ರೀಯ ಭಾವೈಕ್ಯತೆಯನ್ನು ನಾವು ಮೆರಿಬೇಕು ಅಂತಂದು ಹೇಳಿ ಇವತ್ತು ನಾವು ಹೊರಟಿದ್ದೀವಿ. ಪ್ರವಾದಿ ಪೈಗಂಬರರು ಕೂಡ ಯಾವಾಗಲೂ ಅನೇಕತೆಯಲ್ಲಿ ಏಕತೆಯನ್ನು ಸಾರುತ್ತಾ, ಶಾಂತಿಯನ್ನು ಸಾರುತ್ತಾ, ಸಹಬಾಳ್ವೆಯನ್ನು ಸಾರುತ್ತಾ ಬಂದಂಥ ವ್ಯಕ್ತಿ. ಅವರ ತೋರಿಸಿಕೊಟ್ಟಂಥ ಸನ್ಮಾರ್ಗದಲ್ಲಿ ನಾವೊಂದು ನಮ್ಮ ಅಳಿಲ ಸೇವೆಯನ್ನು ಇವತ್ತು ಸಲ್ಲಿಸ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರವಾದಿ ಮೊಹಮ್ಮದರ ಹದಿನೈದು ನೂರನೆಯ ಈದ್ ಹುಟ್ಟುಹಬ್ಬವನ್ನು ನಾವು ಆಚರಿಸ್ತಿದ್ದೇವೆ. ಪ್ರವಾದಿ ಮೊಹಮ್ಮದರ ಆಸ್ತಿಯಾದ ಬಡವರಿಗೆ ಸೇವೆ, ಬಡವರ ಬಡವರಿಗೆ ಸೇವೆ ಮಾಡೋದು ಮೊಹಮ್ಮದ್ ಸಲ್ಲಾ ಸಲ್ಲಾ ಸಲ್ಲಂ ಅವರ ಒಂದು ದಾರಿಯಾಗಿತ್ತು. ಆದ ಕಾರಣ ನಮ್ಮ ರಾಣೆಬೆನ್ನೂರು ಜನತೆ ಇಂದು ರಾಣೆಬೆನ್ನೂರಿನ ಹಿಂದೂ ಮುಸ್ಲಿಂ ಬಾಂಧವರಿಗಾಗಿ ನಮ್ಮ ಮುಹಿಬ್ ಟ್ರೇಡರ್ಸ್ ವತಿಯಿಂದ ಹಾಗೂ ಎಲ್ಲ ಗೆಳೆಯರ ಬಳಗ ವತಿಯಿಂದ ಇಲ್ಲಿ ಹಣ್ಣು ಹಂಪಲುಗಳನ್ನು ಎಲ್ಲ ರೋಗಿಗಳಿಗೆ ಕೊಟ್ಟಿದ್ದೇವೆ. ನಮ್ಮ ಹುಜೂರ್ ಸಲ್ಲಾ ಸಲ್ಲಂ ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ಇದನ್ನು ಕೊಟ್ಟಿದ್ದೇವೆ. ಅವರ ದಾರಿ ಏನಂದರೆ ಎಲ್ಲರ ಬಡವರಿಗೆ ನೋಡೋದು, ಎಲ್ಲ ಸಮಾಜವನ್ನು ಕೂಡಿಸಿ ಬಾಳುವುದು, ಅದೇ ಅವರ ದಾರಿ. ಅದರ ಅನುಯಾಯಿಗಳಾಗಿ ಅದನ್ನು ನಾವು ನಾವು ಇಂದು ಪಾಲಿಸುತ್ತೇವೆ ಎಂದು ಹೇಳುತ್ತೇನೆ.